ಗೋಕರ್ಣ ಅಶೋಕಿಯ ಶ್ರೀ ಮಲ್ಲಿಕಾರ್ಜುನನಿಗೆ ಅತಿರುದ್ರ ಅಭಿಷೇಕ ನಡೆದ ಕೊನೆಯ ದಿನ ಗುರು ಪರಂಪರೆಯ ವಿಶೇಷ ಸೇವೆ ನಡೆಯಲಿದೆ. ಅಶೋಕಿಯಲ್ಲಿ ನಡೆಯುತ್ತಿರುವ ಅತಿರುದ್ರ ಅಭಿಷೇಕದ 8ನೇ ದಿನವಾದ ಶನಿವಾರ ಕುಮಟಾ ಮಂಡಲದ ಶಿಷ್ಯರ ರುದ್ರಸೇವೆ ಸಮರ್ಪಣೆಯ ಸಮಾರಂಭದಲ್ಲಿ ಆಶೀರ್ವಚನ ನೀಡಿದ ಶಂಕರಾಚಾರ್ಯ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿ, ಜನವರಿ 9ರಂದು ನಡೆಯುವ ಖ್ಯಾಪನಾ ಕಾರ್ಯಕ್ರಮದಲ್ಲಿ ಶ್ರೀ ಶಂಕರರ ಅವಿಚ್ಛಿನ್ನ ಪರಂಪರೆಯ ಎಲ್ಲ ಪೂರ್ವಾಚಾರ್ಯರಲ್ಲಿ ಇಡೀ ಸಮಾಜ ಕ್ಷಮೆಯಾಚನೆ ಮಾಡುವ ಮತ್ತು ಸಾಮೂಹಿಕವಾಗಿ ಗುರು ಅಷ್ಟಕ ಪಠಣ ನಡೆಯಲಿದೆ ಎಂದು ನುಡಿದರು. ಮೂಲಮಠದ ಪುನರುತ್ಥಾನ ಹಾಗೂ ವಿಷ್ಣುಗುಪ್ತ ವಿಶ್ವವಿದ್ಯಾಪೀಠದ ವಿಕಾಸಕ್ಕೆ ಅಶೋಕೆಯ ಮೂಲವಾದ ಮಲ್ಲಿಕಾರ್ಜುನನ ಕೃಪೆ ಬೇಕು. ಮಲ್ಲಿಕಾರ್ಜುನ ನಮ್ಮ ಸೇವೆಯಿಂದ ಸಂತೃಪ್ತನಾಗಿ ಮಳೆ ಸುರಿಸಿದ್ದಾನೆ. ನಮಗೆ ಕರುಣೆಯ ಮಳೆಯನ್ನು ಹರಿಸಿ ಎಲ್ಲ ಕಷ್ಟ ಕೋಟಲೆಗಳು ತೊಳೆದು ಹೋಗಲಿ ಎಂದು ಆಶಿಸಿದರು.
ಶಂಕರಾಚಾರ್ಯರು ಮಠ ಸ್ಥಾಪನೆ ಮಾಡಿ ಗುರುಪೀಠಕ್ಕೆ ಮೊದಲ ಗುರುಗಳಿಗೆ ಮಾಡಿದ ಆದೇಶ ಏನು ಅಂದರೆ, ಅತ್ರ ತಿಷ್ಠ ಯತಿಶ್ರೇಷ್ಠ ಅಂತ, ಇಲ್ಲಿರು ಅಂತ, ಅತ್ರ ತಿಷ್ಠ ಯತಿಶ್ರೇಷ್ಠ ಗೋಕರ್ಣೇ ಮುನಿಸೇವಿತೆ ಅಂತ. ಹಾಗಿರುವಾಗ ಅಲ್ಲಿಂದ ಗುರುಗಳು ಎದ್ದು ಬರಲಿಕ್ಕೆ ಯಾವ ಕಾರಣಕ್ಕೂ ಮನಸ್ಸು ಮಾಡಿರ್ಲಿಕ್ಕಿಲ್ಲ ಅಂತ. ಆ ಸ್ಥಳವನ್ನು ಬಿಡಲಿಕ್ಕೆ ಎಂತಹ ಪರಿಸ್ಥಿತಿಯಲ್ಲೂ ಕೂಡ ಗುರುಪೀಠ ಮನಸ್ಸು ಮಾಡಿರ್ಲಿಕ್ಕಿಲ್ಲ, ನಿಮಗೇನು ಸಂದೇಹ ಬೇಡ. 36ನೇ ತಲೆಮಾರು ನಮಗೂ ಇವತ್ತು ದೃಢತೆ ಇದೆ, ಆ ಆದೇಶ ಪಾಲನೆ ಆಗಬೇಕು ಅಂತ. ಹಾಗಾಗಿ ನಾವು ಇಷ್ಟೆಲ್ಲ ಮಠಗಳಿದೆ, ಇಷ್ಟೆಲ್ಲ ಸೌಕರ್ಯಗಳಿದೆ, ಎಲ್ಲವನ್ನು ಬಿಟ್ಟು ನಾವು ಗೋಕರ್ಣಕ್ಕೆ ಹೋಗಿ ಯಾಕೆ ಕೂತ್ಕೊಂಡು? ಅವತ್ತಿನ ಕಾಲಕ್ಕೆ ಬೋಳು ಗುಡ್ಡ, ಅದು ಬೋಳು ಗುಡ್ಡದ ಮೇಲೆ ಯಾಕೆ ಹೋಗಿ ನಾವು ಕೂತ್ಕೊಂಡು ಅಂದರೆ ಆ ವಾಕ್ಯ ಅದು ಅತ್ರತಿಷ್ಠ ಯತಿಶ್ರೇಷ್ಠ ಅಂತ, ಗೋಕರ್ಣೆ ಮುನಿಸೇವಿತೆ ಅಂತ. ಈ 36ನೇ ಪೀಠಕ್ಕೆ ಅದಿದೆ ಅಂದರೆ ಆ ಎಷ್ಟೋ ಹಿಂದೆ ಅದು ಶಂಕರಾಚಾರ್ಯರ ವಾಕ್ಯಕ್ಕೆ ಬಹಳ ಹತ್ತಿರದ ಕಾಲ, ಅವರಿಗೆ ಆ ಮನಸ್ಸು ಇಲ್ಲದೆ ಇದ್ದಿತ್ತ ಅಂತ. ಇಷ್ಟಾಗಿಯೂ ಗುರುಗಳಲ್ಲಿ ಇರಲಾರದ ಪರಿಸ್ಥಿತಿ ಬರಬೇಕಾದ್ರೆ ಏನೆಲ್ಲ ನಡೆದಿರ್ಬೋದು. ಬಹುಶಃ ಇವತ್ತು ನೀವೇನು ಕಷ್ಟಗಳನ್ನು ಕಂಡಿದ್ದೀರೋ ಇದೆಲ್ಲ ಕಷ್ಟವೇ ಅಲ್ಲ, ಅದು ಅಂಥದ್ದು ಬಂದಿರಬೇಕು ಅವತ್ತು.
ವಿವಿವಿ ಗೌರವಾಧ್ಯಕ್ಷ ದೇವಶ್ರವ ಶರ್ಮಾ, ವಿದ್ವಾನ್ ಸತ್ಯನಾರಾಯಣ ಶರ್ಮಾ, ಆಡಳಿತಾಧಿಕಾರಿ ಡಾಕ್ಟರ್ ಪ್ರಸನ್ನ ಕುಮಾರ್ ಟಿಜಿ, ಹವ್ಯಕ ಮಹಾಮಂಡಲ ಪ್ರಧಾನ ಕಾರ್ಯದರ್ಶಿ ಉದಯ್ ಶಂಕರ್ ಭಟ್ ಮಿತ್ತೂರು, ರಮಣ್ ಭಟ್ ಮುಂಬೈ, ಮನೋರಂಜಿನಿ, ಕುಮಟಾ ಮಂಡಲ ಅಧ್ಯಕ್ಷ ಮೂರೂರು ಸುಬ್ರಾಯ್ ಭಟ್, ವ್ಯವಸ್ಥಾ ಪರಿಷತ್ ಕಾರ್ಯಾಧ್ಯಕ್ಷ ಮಂಜುನಾಥ್ ಸುವರ್ಣಗದ್ದೆ, ಕಾರ್ಯದರ್ಶಿ ಶ್ರೀಕಾಂತ್ ಪಂಡಿತ್, ಶ್ರೀವತ್ಸ ಮುರುಗೋಡು, ಶ್ರೀಮಠದ ಶಾಸ್ತ್ರಿಗಳಾದ ಸುಬ್ರಾಯ್ ಅಗ್ನಿಹೋತ್ರಿ ಮತ್ತಿತರರು ಉಪಸ್ಥಿತರಿದ್ದರು. Karavali Munjavu digital news, Vinayak Shastri, Gokarna. Yellapur ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಂಸದ ಅನಂತಕುಮಾರ್ ಹೆಗಡೆ ತಮ್ಮ ಬೆಂಬಲಿಗರು, ಅಭಿಮಾನಿಗಳು ಹಾಗೂ ಕಾರ್ಯಕರ್ತರನ್ನ ಭೇಟಿಯಾಗಿ ಮಾತನಾಡಿದರು. ಆರೋಗ್ಯ ಮತ್ತು ಕೆಲವು ಕಾರಣಗಳಿಂದ ಎಲ್ಲವುಗಳಿಂದ ದೂರವೇ ಇದೆ. ನಿಮ್ಮೆಲ್ಲರ ಕ್ಷಮೆ ಇರಲಿ. ಸದ್ಯ ಎಲ್ಲರ ಒತ್ತಾಸೆ, ಪಕ್ಷದ ವರಿಷ್ಠರ ಅಪ್ಪಣೆಯಂತೆ ಮತ್ತೆ ಸಂಚಾರ ಆರಂಭವಾಗಿದೆ. ನಿಮ್ಮನ್ನೆಲ್ಲ ಮತ್ತೆ ನೋಡುವಂತಾಗಿದೆ. ಇದು ನನಗೆ ಸಂತೋಷದ ವಿಚಾರ. ಮಹಾಸಂಗ್ರಾಮದ ವೇದಿಕೆ ಸಿದ್ಧಗೊಂಡಿದ್ದು, ಲೋಕಸಭಾ ಕ್ಷೇತ್ರದ ಬಿಜೆಪಿಯ ಗೆಲುವು ಇತಿಹಾಸ ಸೃಷ್ಟಿಸುವ ಗೆಲುವಾಗಬೇಕಿದೆ. ಕೇಂದ್ರದಲ್ಲಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಮತ್ತೊಮ್ಮೆ ಅಧಿಕಾರಕ್ಕೆ ಬರೋದು ಶತಸಿದ್ಧವಾಗಿದೆ ಎಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದರು. ಅಯೋಧ್ಯೆಯಲ್ಲಿ ರಾಮಮಂದಿರ ಉದ್ಘಾಟನೆಯ ಕಾರ್ಯಕ್ಕೆ ಆಹ್ವಾನ ನೀಡುವ ಅಕ್ಷತೆ ಇತ್ತು. ಆಹ್ವಾನಿಸುವ ಪವಿತ್ರ ಕಾರ್ಯ ದೇಶದಾದ್ಯಂತ ನಡೆಯುತ್ತಿದ್ದು, ಇದರಿಂದ ದೂರ ಉಳಿದ್ರೆ ಅವರು ನತದೃಷ್ಟರು. ನಾನು ಅಕ್ಷತಾ ಅಭಿಯಾನದಲ್ಲಿ ಪಾಲ್ಗೊಳ್ಳಲಿದ್ದೇನೆ ಎಂದರು. ಪಟ್ಟಣದ ಕೆಲವು ಮನೆಗಳಿಗೆ ತೆರಳಿ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ಹಾಗೂ ಮಂದಿರ ಲೋಕಾರ್ಪಣೆಗೆ ಆಹ್ವಾನಿಸುವ ಅಕ್ಷತೆ ಅಭಿಯಾನದಲ್ಲಿ ಪಾಲ್ಗೊಂಡು ಆಹ್ವಾನ ನೀಡಿದರು. ಈ ಸಂದರ್ಭದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ಕೆಜಿ ನಾಯ್ಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಂದ್ರು ಎಸಳೆ, ಯಲ್ಲಾಪುರ ಮಂಡಲಾಧ್ಯಕ್ಷ ಗೋಪಾಲಕೃಷ್ಣ ಎನ್ ಗಾಂವ್ಕರ್, ಜನಪ್ರತಿನಿಧಿಗಳು, ಸಂಘ ಪರಿವಾರದ ಪ್ರಮುಖರು, ಅಭಿಮಾನಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಜೊಯ್ಡಾದಲ್ಲಿ ಕಾಡು ಹೆಚ್ಚಾಗಿದೆ. ಹೀಗಾಗಿ ಇಲ್ಲಿನ ಎಲ್ಲ ಅಧಿಕಾರಿಗಳು ತಂಪಾಗಿ ಹಾಯಾಗಿ ನಿದ್ದೆಗೆ ಜಾರಿದಂತೆ ಕಾಣುತ್ತದೆ. ಯಾವ ಕೆಲಸ ನೋಡಿದ್ರೂ ಪ್ರಗತಿಯಲ್ಲಿದೆ, ಮಾಡ್ತೇವೆ ಎನ್ನುತ್ತಾರೆ. ಮಾಡಿದ ಕೆಲಸವೂ ಸರಿಯಾಗಿ ಮಾಡೋದಿಲ್ಲ ಎಂಬ ಆರೋಪಗಳು ಜನರಿಂದ ಕೇಳಿಬರ್ತಿವೆ ಎಂದು ಶಾಸಕ ಆರ್.ವಿ. ದೇಶಪಾಂಡೆ ಹೇಳಿದರು. ಜೋಯಿಡಾ ಡಿಗ್ರಿ ಕಾಲೇಜಿನಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಜೊಯ್ಡಾದಲ್ಲಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಜನರ ಕಷ್ಟಕ್ಕೆ ಸ್ಪಂದಿಸುವ ಜವಾಬ್ದಾರಿ ಇಲ್ಲ. ಕೆಲಸಗಳು ನಡೆದಲ್ಲಿ ಬೋರ್ಡ್ಗಳನ್ನ ಹಾಕಿ ಅಧಿಕಾರಿಗಳು ತಾಲೂಕನ್ನ ತಿರುಗಾಡಿ ಕೆಲಸ ಮಾಡಿ ಜನರ ಕಷ್ಟಕ್ಕೆ ಸ್ಪಂದಿಸಿ ಅನುಕೂಲ ಮಾಡಿಕೊಡಿ ಎಂದು ಶಾಸಕ ಆರ್.ವಿ. ದೇಶಪಾಂಡೆ ಹೇಳಿದರು. ಜೋಯಿಡಾ ತಾಲೂಕಿನಲ್ಲಿ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ. ನಾನು ಸರ್ಜರಿ ಮಾಡಿದ್ರೆ ನಿಮ್ಮೆಲ್ಲರ ಆಪರೇಷನ್ ಆಗುತ್ತದೆ. ನಿಮಗೆ ಯಾರ ಭಯವಿಲ್ಲ. ಹೇಗೆ ಕೆಲಸ ಮಾಡಿದ್ರೂ ನಡೆಯುತ್ತೆ ಎನ್ನುವಂತಾಗಿದೆ. ಸರ್ಕಾರದ ಅನುದಾನ ಯೋಜನೆ ಈ ತಾಲೂಕಿನ ಜನರಿಗೆ ಸಿಗ್ತಿಲ್ಲ. ಸರ್ಕಾರ ಬಡವರಿಗೆ ನೀಡಿದ ಅನುಕೂಲಗಳು ತಾಲೂಕಿನಲ್ಲಿ ಸಿಗುವ ಹಾಗೆ ಮಾಡಿ ಇಲ್ಲಿನ ಮುಗ್ಧ ಜನರ ಮನಸ್ಸಿನ ಜೊತೆ ಚೆಲ್ಲಾಟವಾಡಬೇಡಿ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಜನರಿಗೆ ಸಹಾಯ ಮಾಡಿ ತೊಂದರೆ ಕೊಡಬೇಡಿ ಎಂದರು. ಹಳೆ ಅತಿಕ್ರಮಣ ಇದ್ದಲ್ಲಿ ಅಂತವರಿಗೆ ಅರಣ್ಯ ಇಲಾಖೆಯವರು ತೊಂದರೆ ಕೊಟ್ರೆ ನಾನು ಸುಮ್ಮನಿರೋದಿಲ್ಲ. ಸಭೆಗೆ ಬರದ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸ್ ನೀಡಿ ನಿಮ್ಮನ್ನ ನೋಡಿ ನೋಡಿ ನನ್ನ ಕೂದಲು ಹಣ್ಣಾಯಿತು, ಅರಣ್ಯದಲ್ಲಿ ಇರುವ ಜನರಿಗೆ ದಯವಿಟ್ಟು ತೊಂದರೆ ಕೊಡಬೇಡಿ ಎಂದರು. ಸಭೆಗೆ ಬರದ ಅಣಶಿ ವಲಯ ಅರಣ್ಯ ಅಧಿಕಾರಿಗಳ ವಿರುದ್ಧ ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ಹಿರಿಯ ಅರಣ್ಯ ಇಲಾಖೆಯ ಅಧಿಕಾರಿಗಳ ಜೊತೆ ದೂರವಾಣಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕುಲ ಸಚಿವರು, ಕೃಷಿ ಇಲಾಖೆ ಜಯಲಕ್ಷ್ಮಿ ರಾಯ್ಕೋಡ್, ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮನ್ನೋಳಿ, ಇಒ ಆನಂದ್ ಬಡಕುಂದ್ರಿ, ದಾಂಡೇಲಿ ಡಿವೈಎಸ್ಪಿ ಶಿವಾನಂದ್ ಕಟಗಿ ಇದ್ದರು.
ಹಾಗಾಗಿ ನಾ ಜನಪ್ರತಿನಿಧಿಗಳಿಗೆ, ಸಾಮಾನ್ಯ ಜನರು ಮನವಿ ಮಾಡ್ತೇನೆ, ಕೆಲಸ ನಡೆದಾಗ ಹಣ ನಿಮ್ಮದು, ಸರ್ಕಾರ ಅಂದ್ರೆ ಬೇರೆ ಯಾವುದು ಇರುವುದಿಲ್ಲ. ಜನ ಏನು ಹಣ ಟ್ಯಾಕ್ಸ್ ರೂಪದಿಂದ ಬೇರೆ ಬೇರೆ ರೂಪದಿಂದ ಕೊಡ್ತಾರೆ, ಅದೇ ವಾಪಸ್ ಬರ್ತದೆ. ಕೆಲಸ ನಡೆದಾಗ ಅದರ ಕಡೆ ಲಕ್ಷ ಕೊಡ್ಬೇಕು. ತಹಶೀಲ್ದಾರ್, ಇವು ನೆಕ್ಸ್ಟ್ ಟೈಮ್ ನಾ ಸರ್ಕಾರ ಕೊಟ್ಟಾಗ ಯಾವ್ದು ಕೆಲಸ ಇಂಪಾಸಿಬಲ್, ಸಾಧ್ಯ ಇಲ್ಲ. ಇವರು ಹೋಗಿ ನಡ್ರಿ, ನಿಮ್ಮ ಪುಸ್ತಕ 10 ಕೆಲಸ ಹೋಗಿ ನಡ್ರಿ, ಬರ್ತೇನೆ ಪೊಲೀಸರು ನಡ್ಬೋದು. ಏನ್ ಹೇಳ್ತೀರಿ ಬೋರ್ಡ್ ಹಾಕೇನಂತ ಎಲ್ಲ ಕಡೆ ಪ್ರಾಮಾಣಿಕ ಮನುಷ್ಯ ನೋಡಿ. ಲೈಫ್ದಲ್ಲಿ ನಾವು ತಪ್ಪು ಮಾಡ್ತೇವೆ, ನಾವು ತಪ್ಪು ಒಪ್ಕೊಳ್ತೇವೆ. ಹಾಗಾಗಿ ಒಂದು ಸ್ಟೇಜ್ ಹಿಂಗೆ ಕೂತೇವೆ ನಾವು. ಮನುಷ್ಯ ಅಂದ್ರೆ ಸಬ್ಜೆಕ್ಟ್ ಕರೆಕ್ಷನ್ ಇರ್ತದೆ. We are human beings. ಸುಮ್ಮನೆ ಸುಳ್ಳು ಹೇಳ್ಬೋದು, ಬೋರ್ಡ್ ಹಾಕ್ಬಿಟ್ಟೆ ಅಂತ. ಏನ್ ಬೋರ್ಡ್ ಹಾಕ್ತೀರಿ? ಅವ ಯಾಕೆ ಸುಳ್ಳು ಹೇಳ್ತಾನೆ ಪಾಪ, ನಿಮ್ಮ ತಂದೆ ಇಲ್ಲ, ನಿಮ್ಮ ವಿರುದ್ಧ ಅದಾನವ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ 24 ಕ್ಯಾರೆಟ್ 999 ಗೋಲ್ಡ್ ಪ್ಲೇಟೆಡ್ ರಾಮ ಮಂದಿರ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ. ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747.
81509 33676, landline 08382 265933, 08382 265333.